ಅಡುಗೆ ಮಲ್ಲಿದ್ದೇನ ನಮ್ಮ ನಿಶು ಅಡುಗೆ ಮನೆ ಟೀ ಮಾಡ್ತಾನೆ. ಟೀ ಟೀ ಮಾಡಿದೆ ಟೀ ಟೀ ಓ ನಿಮ್ಮ ವಿಡಿಯೋ ಮಾಡ್ಕೊತಾನ ಮಲ್ಕಿರಿಯದ ತಂದೆ ಕಡೆಗೆ.
ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ನಾನು ನಿಮ್ಮ ThejuDinesh kannada vlog. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನಿಶು ಅಲ್ಲಿ ಅವಳು ಅಕ್ಕ ಅಕ್ಕ ಬಂದ. ಸೊ ಹಾಗೆ ಹಾಗೆ ಎಲ್ಲರಿಗೂ varmahalakshmi ಹಬ್ಬದ ಶುಭಾಶಯಗಳು. ಸೊ ಎಲ್ಲರೂ ಯಾರ್ಯಾರ ಮನೆಯಲ್ಲಿ ಆ ಲಕ್ಷ್ಮಿ ಕೂರಿಸ್ತಿದ್ದೀರಾ ಅವ್ರಿಗೆಲ್ಲ ಒಳ್ಳೇದಾಗಲಿ. ಆ್ಯಕ್ಚುಲಿ ನಾವೇನು ಲಕ್ಷ್ಮಿ ಏನು ಕೂರಿಸಲ್ಲ, ಬಟ್ ಟೀ ಉಪ್ಪಟ್ಟು. ನಮ್ಮ ನಿಶು ನೋಡಿ ಏನು ಮಾಡ್ತಾ ಇದ್ದೀನಿ ಕಿತಾಪತಿ. ಫೋಟೋ ಕೊಡು, ಬೇಡ ಹಾಲು ಹಾಲು ಕೊಡ್ತೀನಿ ನಿಂಗೆ, ಹಾಲು ಕೊಡ್ತೀನಿ. ನಾವು ಲಕ್ಷ್ಮಿ ಏನು ಕೂರ್ಸಲ್ಲ, ಪೂಜೆ ಮಾಡ್ತೀವಿ ಅಷ್ಟೇನೆ. ಅಷ್ಟು. ಸೊ ಓಕೆ, ಆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ನಾನು.
ಇವಾಗ ಬಂದು ನಿಶೆಗೆ ಹಾಲನ್ನ ಹಾರೋದಕ್ಕಿಟ್ಟಿದ್ದೆ. ಅವ್ನ ಬಾಟಲ್ಗೆ ಹಾಕ್ಬಿಟ್ಟು ಅವ್ನು ಕೊಟ್ಟೆ, ಅವ್ನು ಕುಡಿತಾ ಇದ್ದ. ಅದಾದಮೇಲೆ ಅಮ್ಮನಿಗೆ, ಅಪ್ಪನಿಗೆ, ನಮ್ಮ ಮನೆಯವ್ರಿಗೆ ಮೂರು ಜನಕ್ಕೂ ಟೀ ಕಾಯಿಸ್ಕೊಟ್ಟೆ. ನೆಕ್ಸ್ಟ್ ಅದಾದಮೇಲೆ ಮನೆಯೆಲ್ಲನೂ ಕ್ಲೀನ್ ಮಾಡಿ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದು ರೆಡಿಯಾಗಿ ಇವಾಗ ದೇವ್ರ ಸಾಮಾನೆಲ್ಲನೂ ಕ್ಲೀನಾಗಿ ತೊಳೆದು ದೇವ್ರ ಮನೆ ಎಲ್ಲನೂ ಒರೆಸಿ, ಫೋಟೋಸ್ ಎಲ್ಲನೂ ಒರೆಸಿ, ಹೂವೆಲ್ಲ ಮುಡಿಸಿ, ಇವಾಗ ದೇವ್ರ ಸಾಮಾನೆಲ್ಲ ತೊಳೆದು ಒರೆಸಿ ಇವಾಗ ನಾನು ದೀಪ ಹಚ್ತಾ ಇದ್ದೀನಿ. ಸೊ ನಾವೇನು varmahalakshmi ಹಬ್ಬ ಅಂತ ಗ್ರ್ಯಾಂಡಾಗಿ ಏನು ಕೂರ್ಸ್ ಕೂ ಮಾಡೋದಿಲ್ಲ, varmahalakshmi ಲಕ್ಷ್ಮಿನ ಕೂರಿಸೋದಿಲ್ಲ, ನಾವು ಕಳಸ ಕೂಡ ಮಡಗೋದಿಲ್ಲ. ನಾವೀಗ ಜಸ್ಟ್ ಮನೇಲಿ ಹೇಗೆ ದೀಪ ಹಚ್ತಿದ್ವೋ ಅದೇ ಥರ ದೀಪ ಹಚ್ತಾ ಇದ್ದೀನಿ. ಸೊ ಆದರೆ ಸ್ವಲ್ಪ ನೈವೇದ್ಯ ಮಡಗಿ, ಹಣ್ಣು ಹಂಪಲು ಮಡಗಿ ದೀಪ ಹಚ್ತಾ ಇದ್ದೀನಿ ನಾನು. varmahalakshmi ಹಬ್ಬದ್ದು ವ್ಲಾಗ್ನ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೋತಾ ಇರುವಂಥದ್ದು.
ಆ ತಾಯಿ ನಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳಿಕೊಂಡು ನಾನಿವಾಗ ದೀಪ ಹಚ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಂದಷ್ಟು ಸ್ವಲ್ಪ ನೈವೇದ್ಯ ಮಾಡಿ ಸಜ್ಜಿಗೆ ಮಾಡಿದೆ, ಮತ್ತು ಹಾಗೆ ಹಾಲು ಕಾಯಿಸಿ ಮಡಗಿದ್ದೆ. ಅದಾದಮೇಲೆ ಹಣ್ಣು ಹಣ್ಣುಗಳನ್ನ ಮಡಗಿ ಹಾಗೆ ರಾಯರಿಗೆ ತುಪ್ಪದ ದೀಪ ಹಚ್ಬಿಟ್ಟು ದೀಪ ಹಚ್ಬಿಟ್ಟು ಇವಾಗ ನಾನು ಪೂಜೆನ ಮಾಡ್ತಾ ಇರೋವಂಥದ್ದು. ಹಾಗೆ ಫಸ್ಟ್ ಟೈಮ್ ನಾನು ವ್ಲಾಗ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಾನು ಮಾಡೋಂಥ ಫಸ್ಟ್ ವೀಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ನೀವು ಫಸ್ಟ್ ನನ್ನ ವೀಡಿಯೋನ ನೋಡ್ಬೋದು. ಸ್ವಲ್ಪ ನನ್ನ ವಾಯ್ಸ್ ಏನಾದರೂ ಚೇಂಜಸ್ ಏನಾದರೂ ಕೇಳಿಸ್ತಿದ್ರೆ, ಸ್ವಲ್ಪ ಕೋಲ್ಡ್ ಆಗಿದೆ ನನಗೆ, ಸೊ ಅದಕ್ಕೋಸ್ಕರ ವಾಯ್ಸ್ ಸ್ವಲ್ಪ ಚೇಂಜ್ ಆಗಿರೋ ಥರ ಕಾ ಕೇಳಿಸ್ತಾ ಇರ್ಬೋದು ಅಷ್ಟೇ. ಸ್ವಲ್ಪ ಕೆಮ್ಮು ಮತ್ತು ನೆಗಡಿ ಆಗಿದೆ, ಸೊ ಅದಕ್ಕೋಸ್ಕರ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ. ಸೊ ಸಜ್ಜಿಗೆ ಮತ್ತು ಹಾಲನ್ನ ಮಾಡಿ ನೈವೇದ್ಯವಾಗಿ ಮಡಗಿದೆ. ಹಾಗೆ ಹಣ್ಣು ಹಂಪಲು ಮಡಗಿ ಮಡಗಿ ಇವಾಗ ನಾನು ಪೂಜೆ ಮಾಡ್ತಾಯಿದ್ದೀನಿ ದೀಪ ಹಚ್ಬಿಟ್ಟು. ಹಾಗೆ ಈ ವ್ಲಾಗ್ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ಎಲೆ ಅಡಿಕೆ ಕಾಯಿ ಆಗಿರ್ಬೋದು, ಹಣ್ಣೆಲ್ಲ ನಾನು ಆ ಕಡೆ ಸೈಡ್ ದೇವರು ದೇವ್ರ ಸೈಡ್ ಮಡಗಿದ್ದೆ. ಅಮ್ಮ ಅಂದರು ನಿನ್ನ ಸೈಡೆ ನಿನ್ನ ಸೈಡ್ಗೆ ಮಡಿಕೋ, ಪ್ಲೇಟ್ನ ಈ ಕಡೆ ತಿರ್ಸು ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೋಸ್ಕರ ಅಮ್ಮನ ಜೊತೆ ಆ ಕಡೆ ತಿರ್ಕೊಂಡು ಮಾತಾಡಿಬಿಟ್ಟು ಕರೆಕ್ಟಾಗಿ ಕಾಯಿ ಎಲ್ಲನೂ ಮಡ್ಗು ಅಂತ ಹೇಳ್ತಾಯಿದ್ರು. ಅದನ್ನು ಸರಿ ಮಾಡ್ತಾಯಿದ್ದೆ ನಾನು.
ಹ್ಞೂ, ಮಡ್ಗು ಈಗ, ಮಾಡು ಈಗ. ಸೇಬ್ ಅನೀಸ್ ಮಡ್ಗು ಈಗ ನೆಟ್ಟಿಗೆ ದಾಳಿಂಬೆ ಸೇಬ್ನು. ಹ್ಞೂ, ಆ ಥರ. ಹ್ಞೂ, ಆ ಥರ. ಅದು ಅಡಿಗೆ ಮಾಡು, ಮೇಲ್ ಮಾಡು, ಅದು ಆ ತೊಟ್ಟು ಅಡಿಗೆ ಮಾಡು. ಹ್ಞೂ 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 ಹಂಗೆ.
ಏ ಹಿಂಗೆ.
ತಗೊಂಡು ಬಾ
ಕೈ ಮುಗಿ, ಕೈ ಮುಗಿ.
ಒಲ್ಲ ಆಯ್ತಾ? ಬೇಡ ಬಾಯ್ತು.
ಕೈ ಮುಗಿ, ಕೈ ಮುಗಿ, ಆಯ್ತು.
ಮಾಮಿ ಕೈ ಮುಗ್ದ್ಬಿಡು, ಅಡ್ಬಿಡು.
ಅಡ್ಬಿದ್ ಬಿಡು, ಕಿವುಕ್ ಬಿಡು, ಕಿವುಕ.
ಇದೆಲ್ಲ ಬೇಡ, ಮಾಮಿ ಕೈ ಮುಗ್ದು ಅಡ್ಬಿಡು.
ಆ ಆ ಆ ಆ ಕೊಡ್ತಾರೆ.
ಬೇಕಾ?
ಹ್ಞೂ, ಅಳ್ಳಾಡ್ಸವ ಅಳ್ಳಾಡ್ಸವ ಅಳ್ಳಾಡ್ಸವ.
ಹಿಂಗನ್ನ ಹಿಂಗಿಂಗನ್ನ
ಆ ಕಡೆ ತಿರ್ಕೋ ಹಂಗನ್ನು. ಅಲ್ಲಿದ್ ಮಾಮಿಗನ್ನು, ಅಲ್ಲನ ಮಾಮಿಗನು ಮಾಮಿಗನು. ಆ ಕಡೆ ತಿರ್ಕನವ. ಹ್ಮ್.
ಪೂಜೆ ಎಲ್ಲ ಮುಗೀತು. ಅದಾದಮೇಲೆ ಪೂಜೆ ಮಾಡಾದಮೇಲೆ ನೀವು ನೋಡ್ತಾ ಇರ್ಬೋದು ನಾನು ರಂಗೋಲಿ ಹೇಗೆ ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಸೊ varmahalakshmi ಹಬ್ಬ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಕಮಲದ ಡಿಸೈನಲ್ಲಿ ನಾನು ರಂಗೋಲಿನ ಹಾಕಿದೆ. ನಾಷ್ಟ ಎಲ್ಲ ಮಾಡ್ಕೊಂಡದಾದಮೇಲೆ ಮಧ್ಯಾಹ್ನ ಟೈಮು ಅರ್ಶಿನ ಕುಂಕುಮ ಕೊಡೋದ, ಒಂದು ಐದು ಜನ ಮುತ್ತೈದರಿಗೆ ಅರ್ಶಿನ ಕುಂಕುಮ ಕೊಡೋದ ಅಂದ್ಬಿಟ್ಟು ಎಲೆ ಅಡಿಕೆ ಎಲ್ಲ ಹಾಕಿ ಹಣ್ಣು ಹೂವು ಎಲ್ಲ ಹಾಕಿ ರೆಡಿ ಮಾಡ್ತಾಯಿದ್ದೆ. ಹಾಗೆ ಸ್ವೀಟ್ ತಂದಿದ್ರು ನಮ್ಮ ಮನೆಯವರು. ಅದೇ ಮುತ್ತೈದರು ಬರ್ತಾರಲ್ಲ, ಅರ್ಶಿನ ಕುಂಕುಮ ಕೊಡ್ತೀವಲ್ಲ, ಹಾಗೆ ಸ್ವೀಟು ಏನಾದರೂ ಕೊಡಬೇಕಲ್ವ. ನಾನು ಕೇಳಿರಲಿಲ್ಲ, ಹೂ ತೊಗೊಂಡು ಬನ್ನಿ ಅಂತ ಅಂದಿದ್ದೆ. ಸೊ ಅವಾಗ ಜೊತೆಲೇ ಅವರು ಸ್ವೀಟ್ ಬಾಕ್ಸು ಕೂಡ ತೊಗೊಂಡು ಬಂದಿದ್ರು, ಪೇಡ ಮತ್ತು ಮೈಸೂರು ಪಾಕು ಅದೆರಡು ಸ್ವೀಟ್ನ ತಂದಿದ್ರು. ಸೊ ಈಗ ಎಲ್ಲನೂ ನಾನು ಓಪನ್ ಮಾಡಿಬಿಟ್ಟು ರೆಡಿ ಮಾಡೋದ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೆ. ಸೊ ಒಂದು ಪ್ಲೇಟ್ ತಗೊಂಡು ಅದಕ್ಕೆ ಎಲೆ ಮತ್ತು ವೀಳ್ಯದೆಲೆ, ಅಡಿಕೆ, ಹಣ್ಣು ಇದು ಹಾಕ್ಬಿಟ್ಟು ರೆಡಿ ಮಾಡಿದ್ದೆ ನಾನು. ಅದಾದಮೇಲೆ ಪ್ಯಾಕ್ ಮಾಡ್ತಾರಲ್ಲ ಆ ಕವರ್ ಇತ್ತು, ಸೊ ಮನೆಯಲ್ಲೇ ಇತ್ತು ಅದು. ಅದನ್ನು ತಗೊಂಡ್ಬಿಟ್ಟು ಸ್ವೀಟ್ ಇತ್ತಲ್ಲ, ಪೇಡ ಇತ್ತಲ್ಲ, ಅದನ್ನು ಒಂದೊಂದೊಂದು ಹಾಕಿ ಮಡಗ್ತಾ ಇದ್ದೆ. ಸೊ ಅರ್ಶಿನ ಕುಂಕುಮ ಕೊಡ್ತೀವಲ್ಲ ಅದ್ರ ಜೊತೇಲಿ ಕೊಡೋದ ಅಂತ ಅಂದ್ಬಿಟ್ಟು ಹಾಕಿ ಮಾಡ್ತಾ ಮಡಗ್ತಾ ಇದ್ದೆ. ಟಿ ವಿ ನೋಡ್ತಾ ನಾನು. ಸ್ವಲ್ಪ ಕೋಲ್ಡಾಗಿ ಹೋಗಿದೆ, ಸೊ ಅದಕ್ಕೋಸ್ಕರ ವಾಯ್ಸ್ ಸ್ವಲ್ಪ ಚೇಂಜಸ್ ಕೇಳಿಸ್ತಾ ಇರ್ಬೋದು ನಿಮಗೆ. ಪ್ಯಾಕ್ ಮಾಡಿ ಒಂದೊಂದಾಗಿ ಮಡಗ್ತೀನಿ ಇವಾಗ ಪ್ಲೇಟ್ ಮೇಲೆ ನಾನು. ಸೊ ಫೈನಲಾಗಿ ಎಲೆ, ಅಡಿಕೆ, ಹಣ್ಣು ಮತ್ತು ಸ್ವೀಟ್ ಇದಿಷ್ಟು ಕೂಡ ಹಾ ರೆಡಿ ಮಾಡಿ ಮಡಗಿದೆ. ಸೊ ಅದಾದಮೇಲೆ ಸಂಜೆ ಟೈಮು ಮುತ್ತೈದೆರು ಬರ್ತಾರಲ್ಲ ಆವಾಗ ಕೊಡೋದ ಅಂದ್ಬಿಟ್ಟು ಆವಾಗ ಹೂವು ಹಾಕಿ ಮತ್ತು ಅರ್ಶಿನ ಕುಂಕುಮ ಮಡಗಿ ಮಳೆ ಬಳೆ ಮಡಗಿ ಜೋಡಿಸ್ಬಿಟ್ಟು ಪ್ಲೇಟಲ್ಲಿ ಮಡಗಿದೆ. ಹಾಗೇ ಬಂದಿದ್ದರು ಕ ಅಮ್ಮ ಅಲ್ಲೇ ಹೋಗ್ತಾಯಿದ್ರಲ್ಲ ಅವ್ರನ್ನ ಕರೆದಿದ್ರು. ಇವರು ಅಕ್ಕ ಆಗಬೇಕು ನನಗೆ, ಸೊ ಅವರು ಬಂದಿದ್ದರು. ಅವ್ರಿಗೆ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಹಾಗೆ ಮತ್ತು ಅಮ್ಮ ಅವರ ಇವರು ಅಕ್ಕ ಆಗಬೇಕು ಇವರು, ಅಂದರೆ ನಮ್ಮ ಅತ್ತೆ ಇದ್ದಾರಲ್ಲ ಅವ್ರಿಗೆ ಇವರು ಅಕ್ಕ ಆಗಬೇಕು, ಅವರು ಕೂಡ ಬಂದಿದ್ದರು. ಇಬ್ರಿಗೂ ನಾನೀಗ ಅರ್ಶಿನ ಕುಂಕುಮ ಕೊಡ್ತಾಯಿದ್ದೀನಿ. ಅರ್ಶಿನ ಕುಂಕುಮ ಎಲ್ಲ ಕೊಟ್ಟೆ, ಹೋದರು. ಅದಾದಮೇಲೆ ಒಂದು ಆರು ಗಂಟೆ ಆಗಿತ್ತು ಅನಿಸುತ್ತೆ ಟೈಮು. ನಿಶು ಆಚೆ ಹೋಗಿ ಹೋಗಿ ಆಟಾಡ್ತಾನೆ ಅಂದ್ಬಿಟ್ಟು ಅವ್ನ ಎತ್ಕೊಬಂದ್ಬಿಟ್ಟು ಕೂರಿಸ್ಕೊಂಡು ಜೊತೆಯಲ್ಲಿ ಆಟ ಆಡ್ತಾಯಿದ್ದೆ, ಅವನ ಜೊತೆ ಮಾತಾಡಿಸ್ಕೊಂಡು ಆಟ ಆಡ್ತಾಯಿದ್ದೆ. ಹಾಗೆ ಹಾಗೆ ನಮ್ಮ ಮನೆಯವರು ಮತ್ತು ಅಮ್ಮ ಏನೋ ಮಾತಾಡ್ತಾಯಿದ್ರು. ಹಾಗೆ ಕೂತ್ಕೊಂಡು ನಾವು ಮಾತಾಡ್ತಾ ಕೂತಿದ್ವಿ. ನಿಶು ನೋಡ್ತಾ ಇರ್ಬೋದು, ಅವನಂತೂ ಒಂದು ಕಡೆ ಕೂತ್ಕೊಳ್ಳಲ್ಲ, ಅವನಂತೂ ಆಚೆ ಓಡೋಗ್ತಾನೆ ಇರಬೇಕು. ಅವನು ಆಚೆ ಮಕ್ಕಳೆಲ್ಲ ಆಟ ಆಡ್ತಾ ಇರ್ತಾರಲ್ಲ ಅವ್ರುಗಳ ಜೊತೆ ಹೋಗಬೇಕು ಅಂತ ಇಷ್ಟಪಡ್ತಾನೆ. ಎಷ್ಟೊತ್ತು ಅಂತ ಅವನು ಕೂಡ ಒಳಗೆ ಕೂತ್ಕೊಂಡು ಆಟ ಆಡ್ತಾ ಇರ್ತಾನೆ. ಆಟ ಸಾಮಾನೆಲ್ಲ ಇದೆ ಅವ್ನಿಗೆ, ಅಷ್ಟೊಂದು ಆಟ ಸಾಮಾನೆಲ್ಲ ಇದ್ದರೂ ಆಟ ಆಡೋದಿಲ್ಲ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ತಾನೆ, ಅದಾದಮೇಲೆ ಸುಮ್ಮನೆ ಆಗೋಗ್ತಾನೆ ಅವನು. ಆಮೇಲೆ ಆಚೆ ಹೋಗಬೇಕು, ಅಲ್ಲಿ ಆಟ ಆಡಬೇಕು ಅಂತ ಕೇಳ್ತಾನೆ ಅವನು. ಸ್ವಲ್ಪ ನಾವು ಆಚೆ ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಬಿಡ್ತೀವಿ, ಅದಾದಮೇಲೆ ಎತ್ಕೊಂಡ್ಬಿಟ್ರೆ ತಿರ್ಗಾ ಕಿರ್ಚಾಡ್ತಾನೆ, ಅಳ್ತಾನೆ, ಅಲ್ಲಿಗೆ ಹೋಗಬೇಕು ನಾನು ಆಟ ಆಡಬೇಕು ಅಂತಾನೆ ಅವನು.
ಮಕ್ಳುಗಳಂದ್ರೇ ಹಾಗೇನೆ, ಒಂದು ಕಡೆ ಕುತ್ಕೊಳ್ಳಲ್ಲ, ಅವನಂತೂ ತುಂಬ ತಲಾಟೆ. ಸೊ ನಾವು ಹಾಗೆ ಮಾತಾಡ್ತಾ ಕೂತಿದ್ವಿ.
ವಾ, ಏನ್ ಎಷ್ಟು ಇದು ನಿಂದು?
ಮಿನಿಮಮ್ ಅಂದರೂ ಐದು ಜನ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮ ಅಂತ ಕೊಡ್ತಾರೆ. ಅದ್ರ ಮೇಲೂ ಕೂಡ ಕೊಡ್ಬೋದು. ಸೊ ನಾವೇನು ಲಕ್ಷ್ಮಿ ಏನು ಕೂರಿಸಿರ್ಲಿಲ್ವಲ್ಲ, varmahalakshmi ಹಬ್ಬ ಅಲ್ವಾ, ಅರ್ಶಿನ ಕುಂಕುಮ ಕೊಟ್ಟರೆ ಮುತ್ತೈದೆಯರಿಗೆ ಒಳ್ಳೆಯದಾಗುತ್ತೆ ಅಂತ ಅಂದ್ಬಿಟ್ಟು ಕೊಡೋದ ಅಂತ ಅಂದ್ಕೊಂಡು ಕೊಟ್ಟಿದ್ವಿ. ಅದಾದಮೇಲೆ ಬಂದಿದ್ದರು. ಸೊ ಅವರು ಕೂಡ ಬಂದಿದ್ದರು, ಅವ್ರಿಗೂ ಅರ್ಶಿನ ಕುಂಕುಮ ಎಲ್ಲ ಕೊಟ್ಟೆ. ಅದಾದಮೇಲೆ ಹೋದರು. ನೆಕ್ಸ್ಟ್ ಅದಾದಮೇಲೆ ಒಂದು ಏಳು ಗಂಟೆ ಏನೋ ಟೈಮ್ ಆಗಿತ್ತು ಅನಿಸುತ್ತೆ. ಆವಾಗ ಬೆಳಗ್ಗೆ ನೈವೇದ್ಯಕ್ಕೆ ಪ್ರಸಾದ ಮಡಗಿದ್ನಲ್ಲ, ಅದನ್ನು ತಗೊಂಡು ಬಂದುಬಿಟ್ಟು ಮನೇಲೆಲ್ಲರಿಗೂ ಕೊಟ್ವಿ. ಅದನ್ನು ತಿಂದ್ವಿ ನಾವೆಲ್ಲರೂ. ನಿಶಿಗೂ ಕೂಡ ಸ್ವಲ್ಪ ತಿನ್ನಿಸ್ದೆ. ನೆಕ್ಸ್ಟ್ ಅದಾದಮೇಲೆ ಎಲ್ಲಿಗೆ ಹೋಗಿದ್ವಿ ಅಂದ್ಬಿಟ್ಟು ಈ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಫುಲ್ಲು ವ್ಲಾಗ್ನ ನೋಡಿ ಅಂತ ಕೇಳ್ಕೊತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇನೆ. ಹಾಗೆ ನಮ್ಮದು ನಾನು ಪೂಜೆ ಮಾಡಿರುವಂಥದ್ದು, ಅಲಂಕಾರ ಮಾಡಿರುವಂಥದ್ದು, ನಾನು ದೇವ್ರ ಫೋಟೋಕ್ಕೆಲ್ಲ ಅಲಂಕಾರ ಮಾಡಿ ಹೂ ಮಾಡಿ ಮುಡಿಸಿರೋವಂಥದ್ದು ಹೇಗೆ ಕಾಣಿಸ್ತಿದೆ, ನಮ್ಮ ದೇವ್ರ ಮನೆ ಹೇಗೆ ಕಾಣಿಸ್ತಿತ್ತು ಅಂದ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ನೈವೇದ್ಯಕ್ಕೆ ಪ್ರಸಾದ ಮಾಡಿ ತಗ್ ಬ ಮಡಗಿದ್ನಲ್ಲ, ಅದನ್ನು ಹಾಲು ಮತ್ತು ಸಜ್ಜಿಗೆನ ತೊಗೊಂಡು ಬಂದಿಲ್ಲಿ ಡೈನಿಂಗ್ ಟೇಬಲ್ ಮೇಲೆ ಮಡಗ್ತಾ ಇದ್ದೀನಿ. ಅಷ್ಟರಲ್ಲಿ ಅಮ್ಮ ಹೇಳಿದ್ರು ಅರ್ಶಿನ ಕುಂಕುಮಕ್ಕೆ ಕರೆದಿದ್ದಾರೆ ಬಾ ಹೋಗೋದಾ ಅಂತ ಅಂದರು. ಸೊ ನಮ್ಮ ಮನೆ ಪಕ್ಕದ ರೋಡಲ್ಲೇ ಇರೋದು ಮನೆ. ಅರ್ಶಿನ ಕುಂಕುಮ ತಗೊಳ್ಳೋದಕ್ಕೆ ಅಲ್ಲಿಗೆ ಹೋಗಿದ್ವಿ ನಾವು. ನಿಶು ಕೂಡ ನಮ್ಮ ಜೊತೇಲಿ ಬಂದಿದ್ದ. ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು, ಲಕ್ಷ್ಮಿನ ಚೆನ್ನಾಗಿ ಕೂರಿಸಿದ್ರು ಕೂಡ. ನಾನು ಇದೇ ಫಸ್ಟ್ ಹೋಗಿರೋದು varmahalakshmi ಹಬ್ಬದಲ್ಲಿ ಅರ್ಶಿನ ಕುಂಕುಮಕ್ಕೆ ಕರೀತಾರಲ್ಲ, ಅವ್ರ ಮನೆಗೆ ಇದೇ ಫಸ್ಟ್ ಟೈಮ್ ಹೋಗಿರೋದು, ನಾನು ಇದುವರೆಗೂ ಹೋಗಿಲ್ಲ. ಸೊ ಮುಂಚೆ ನಾನು ಹೊಸ್ತ್ರಲ್ಲಿ ಮನೆ ಮದುವೆ ಆಗಿ ಬಂದಿದ್ನಲ್ಲ, ಆವಾಗ ಕೂಡ ನಾನು ಹೋಗಿರಲಿಲ್ಲ. ಸೊ ಇದೇ ಫಸ್ಟ್ ನಾನು ಹೋಗಿರೋದು. varmahalakshmi ಹಬ್ಬ ಅಂದರೆ ಹೇಗೆ ದೇವ್ರನ್ನ ಕುಣಿಸ್ತಾರೆ ಅಂತ ನೋಡಿರಲಿಲ್ಲ ಇದುವರೆಗೂ, ನಾನು ಫಸ್ಟ್ ಟೈಮ್ ನೋಡಿರೋ ನೋಡಿದ್ದು. ಸೊ ಹೋಗಿ ಅಲ್ಲಿ ಹೋಗಿ ಹೋಗಿದ್ದು ನೋಡಿಕೊಂಡು ಆ ತಾಯಿನ ಹಾಗೆ ಅವ್ರ ಮನೇಲಿ ಅರ್ಶಿನ ಕುಂಕುಮ ಇಸ್ಕೊಂಡು ಪ್ರಸಾದಕ್ಕೆ ಕೋಸಂಬರಿ ಕೊಟ್ಟಿದ್ದರು.
ಹ್ಮ್
ಅದನ್ನು ಅಲ್ಲೇನೂ ತಿನ್ನಲಿಲ್ಲ, ಮನೆಗೆ ತೊಗೊಂಡು ಬಂದ್ವಿ ತಿನ್ನೋದ ಅಂತ ಅಂದ್ಬಿಟ್ಟು.
ಅಡುಗೆನೂ ಮಾಡ್ತಾರ?
ಸೊ ಅಲ್ಲಿಂದ ಬಂದೆ. ನೆಕ್ಸ್ಟ್ ಅದಾದಮೇಲೆ ನಿಶುನ ನೋಡಬೇಕು ಅಂದ್ಬಿಟ್ಟು ಪಪ್ಪ ವೀಡಿಯೋ ಕಾಲ್ ಮಾಡಿದರು. ಪತ್ ಪಪ್ಪ ಮತ್ತು ಮಮ್ಮಿ, ನನ್ನ ತಂಗಿ ಮೂರು ಜನ ನೋಡಬೇಕು ಅಂದ್ಬಿಟ್ಟು ವೀಡಿಯೋ ಕಾಲ್ ಮಾಡಿದರು. ಅವನು ಟಿ ವಿ ನೋಡ್ತಾ ಕಾರ್ಟೂನ್ ಹಾಕ್ಕೊಂಡು ನೋಡ್ತಾ ಮನ್ಗಿದ್ದ ಅವನು. ಅವ್ನ ಪಾಡಿಗೆ ಆರಾಮಾಗಿ ವೀಡಿಯೋ ಕಾಲಲ್ಲಿ ನೋಡಿಬಿಟ್ಟು ನಮ್ಮ ಪಪ್ಪ ಏನು ಹಿಂಗೆ ಮನ್ಗಿದ್ಯಾ ನೀನು ಅಂದ್ಕೊಂಡು ನೋಡಿಬಿಟ್ಟು ಮಾತಾಡಿಸ್ತಿದ್ರು. ಅವನು ಹೆಂಗೆ ಮನ್ಗವ್ ನೋಡು ಅಂತ ಅಂದ್ಬಿಟ್ಟು ಮಾತಾಡಿಸ್ತಾಯಿದ್ರು ಅವನು. ನಿಶು ಅವ್ನ ಪಾಡಿಗೆ ಅವನು ಕಾರ್ಟೂನ್ ನೋಡ್ತಾ ಇದ್ದ ಟಿ ವಿಲಿ, ಅವನಂತೂ ರೆಸ್ಪಾನ್ನೇ ಮಾಡ್ತಾ ಇರಲಿಲ್ಲ. ಅದಾದಮೇಲೆ ಸ್ವಲ್ಪ ಹೊತ್ತು ನೋಡಿಬಿಟ್ಟು ಮಾತಾಡು ಮಾತಾಡು ಅಂತ ನಾನು ಮಾತಾಡಿಸ್ದೆ. ಅದಾದಮೇಲೆ ಹಾಗೆ ನಾನೀಗ ಅದ್ರ ನಾಳೆಗೆ ರಾಖಿ ಹಬ್ಬದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನಿಲ್ಲಿ. ನಮ್ಮ ತಮ್ಮಂದಿರಿಗೆ ನಾನು ರಾಖಿ ಕಟ್ಟಿರೋವಂಥದ್ದು ವ್ಲಾಗ್ನ ಹಾಗೆ ನಾನಿಲ್ಲಿ ಅಟ್ಯಾಚ್ ಮಾಡಿಬಿಟ್ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ನಾನೇ ಹೋಗ್ಬೇಕಿತ್ತು, ಬಟ್ ಹೋಗಲಿಲ್ಲ. ಅವನ್ನೇ ಬನ್ನಿ ಅಂತ ಅಂದಿದ್ದೆ ಅವ್ರನ್ನೇ. ಸೊ ಅದಕ್ಕೋಸ್ಕರ ಬಂದಿದ್ದರು. ಸಂಜೆ ನಾನಿಲ್ಲಿ ರಾಖಿನ ಕಟ್ತಾಯಿದ್ದೆ. ನಿಶು ಬಂದು ಬಂದು ಸ್ಟ್ಯಾಂಡನ್ನ ಮುಟ್ತಾ ಇದ್ದಾನ ಮುಟ್ತಾ ಇದ್ದ ವಿಡಿಯೋ ಮಾಡ್ತಾ ಇದ್ದು ಮಾಡೋದಕ್ಕೆ ಇಟ್ಟಿದ್ರೆ ಬಂದು ಬಂದು ಮುಟ್ತಾ ಇದ್ದ ಅವನು. ಸೊ ಹಾಗೆ ನೋಡ್ಕೊ ಅಂತ ಅಂದ್ಬಿಟ್ಟು ಚಂದುಗೆ ಹೇಳ್ದೆ, ಅವ್ನು ನೋಡ್ತಾ ಇದ್ದ. ನೆಕ್ಸ್ಟ್ ಅದಾದಮೇಲೆ ಇವನು ಬಂದುಬಿಟ್ಟು ನಮ್ಮ ಅಪ್ಪಾಜಿ ಅವರ ಮಕ್ಕಳು ಇವರಿಬ್ಬರೂ, ಅಂದರೆ ನಮ್ಮ ಪಪ್ಪ ಇದ್ದಾರಲ್ಲ ಅವರ ತಮ್ಮನ ಮಕ್ಕಳು ಇವರು, ಅಪ್ಪ ನನ್ನ ತಮ್ಮ ಆಗಬೇಕು ಇಬ್ಬರು ಕೂಡ. ಬನ್ನಿ ಅಂತ ಅಂದಿದ್ದೆ. ಅಪ್ಪಾಜಿ ಜೊತೆನೇ ಇಬ್ಬರು ಬಂದಿದ್ದರು. ಸಂಜೆ ಅಲ್ವಾ, ಹುಣ್ಮೆ ಬೇರೆ ಇತ್ತು. ಸೊ ಅವರಿಬ್ಬರನ್ನೇ ಕಳಿಸಲ್ಲ ಗಾಡೀಲಿ ಅಂತ ಅಂದ್ಬಿಟ್ಟು ಜೊತೇಲಿ ಅಪ್ಪಾಜಿ ಕೂಡ ಬಂದಿದ್ದರು. ನೆಕ್ಸ್ಟು ಪೂಜೆ ಅವ್ರಿಗೆ ಸಾರಿ ಆರತಿ ಮಾಡಿಬಿಟ್ಟು ರಾಖಿ ಕಟ್ತಾಯಿದ್ದೀನಿ. ನಿಶು ಬಂದು ಬಂದು ಸ್ಟ್ಯಾಂಡ್ ಮುಟ್ತಾ ಇದ್ದ, ಎಲ್ಲಿ ಬೀಳಿಸ್ಬಿಡ್ತಾರೋ ನೋಡ್ಕೊ ಅಂತ ಅಂದ್ಬಿಟ್ಟು ಕಳಿಸಿದ್ದೆ. ಹಾಗೂ ಕೂಡ ಅವ್ನು ಏನು ಮಾಡ್ದ ಅಂದರೆ ಸ್ಟ್ಯಾಂಡನ್ನ ಬೀಳ್ಸೇ ಬಿಟ್ಟ ಫೋನ್ ಜೊತೆ ಅವನು. ಸೊ ಅದಕ್ಕೆ ಫೋನ್ಗೇನೂ ಆಗಲಿಲ್ಲ, ಸ್ಟ್ಯಾಂಡ್ಗೂ ಕೂಡ ಏನೂ ಆಗಲಿಲ್ಲ. ಸೊ ಅದಾದಮೇಲೆ ಅವನಿಗೆ ರಾಖಿ ಕಟ್ಬಿಟ್ಟು ಸ್ವೀಟ್ಗೆ ಬಂದುಬಿಟ್ಟು ಸಬ್ಬಕ್ಕಿದು ಹಾಲು ಖೀರು ಮಾಡಿದ್ದೆ ನಾನು, ಅದನ್ನು ಕೊಟ್ಟೆ. ನೆಕ್ಸ್ಟ್ ಅದಾದಮೇಲೆ ಚಂದಗೂ ಕೂಡ ಆರತಿ ಮಾಡಿಬಿಟ್ಟು ರಾಖಿ ಕಟ್ಬಿಟ್ಟು ಸ್ವೀಟ್ನ ಕೊಟ್ಟೆ. ನೋಡ್ಬೋದು ಈಗ ನೋಡ್ಬೋದು ನೀವು ಸ್ಟ್ಯಾಂಡನ್ನ ಹೆಂಗೆ ಬೀಳಿಸ್ತಾ ಅಂದರೆ ಅವನು.
ಯಾರವು? ಆ ಆ
ಬಾಯ್ ಕರಿ ಮಾಮ ಮಾಮ.
ಬಿಡು, ಎತ್ತು ತಗೊಂಡು. ಏಟು ಮಾಮ
ನಮ್ದಲ್ವ ಅದು? ಕೇಳ ಮಾಮಂದ, ಮಾಮ ಕೊಡುವನು.
ಕೈ ಮುಗಿ.
ಸಾರಿ ಕೇಳಾಯ್ತು.
ಮಾಮಾನು ನಾವು ಊಟ ಮಾಡೋಣ, ಊಟ ಮಾಡೋಣ.
ಫ್ಯಾನ್ ಹಾಕೋದು ಚಿಕ್ಕದು.
ರಾಖಿ ಎಲ್ಲ ಕಟ್ಟಾದ್ಮೇಲೆ ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು ಊಟ ಹಾಕ್ಕೊಟ್ಟೆ ಅಪ್ಪಾಜಿಗೆ, ಲೇಖುಗೆ, ಚಂದಗೆ, ನನ್ನ ತಮ್ಮಂದಿರು ಅಷ್ಟು ಜನಕ್ಕೆ ಊಟ ಹಾಕ್ಕೊಟ್ಟೆ. ಸೊ ರಸಮ ಮತ್ತು ರೈಸ್ ಮಾಡಿ ಬೋಂಡ ಮಾಡಿ ಹಾಲು ಖೀರು ಮಾಡಿದೆ. ಊಟ ಮಾಡಿಕೊಂಡು ಅವರು ಮನೆಗೆ ಹೊರಟರು. ನೆಕ್ಸ್ಟ್ ಅದಾದಮೇಲೆ ನಮ್ಮ ಮನೆಯವರು ಇದ್ದಾರಲ್ಲ ಅವರ ಅಕ್ಕ ಬಂದಿದ್ದರು. ಸೊ ಇದೇ ಫಸ್ಟ್ ಆ್ಯಂಡ್ ಫಸ್ಟ್ ಟೈಮ್ ಅವರು ರಾಖಿ ಕಟ್ತಾ ಇರೋದು. ಸೊ ಅದನ್ನೇ ಮಾತಾಡ್ತಾ ಇದ್ರು ಅವರು.
ಅಲ್ಲ ಕಲ ಕಟ್ತಿರೋದು ಎಷ್ಟು ಹೇಳೋ? ಮೂವತ್ತು ವರ್ಷ ಮೂವತ್ತು ವರ್ಷಕ್ಕೆ ಒಂದ್ಸತಿ.
ಅದು ಆಫ್ ಮಾಡಿ ಸ್ವಲ್ಪ.
ಹುಟ್ಟಿದ ನಾ ಹುಟ್ಟಿದ ಫಸ್ಟ್ ಅಲ್ಲವ?
ಅದಕ್ಕೆ ಹೇಳ್ತಿರೋದು ಚಿನ್ನದ ಮಾಡ್ಸೋದ್ ಬೇಡವಾ ಅಂತ.
ಅವಾಗ ಕೊಡು, ಇನ್ನು ತಿಂದಿದ್ರೆ ಅದನ್ನ.
ಅವನದ ಹಂಗೆ ಕೊಡೋದಕ್ಕೆ.
ಅಯ್ಯೋ ಅಯ್ಯೋ, ಅದು ಹೊಸ ಹೊಸ ಕಟ್ಬೇಕಂತ ಅಕ್ಕ.
ಬಡ.
ಹೌದಾ? ಆಯ್ತು.
ಆ ಅಪರೂಪ ಕಟ್ಬಿಡ್ಬೇಕ.
ಬಂದು ಕಟ್ತಾರೆ ಬಿಡಿ.
ಬಂದ್ ಕಟ್ತಾವು.
ಬಿಡ್ಲ, ಆಯ್ತು.
ಇಪ್ಪತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ.
ಅದು ಹತ್ತು ರೂಪಾಯಿ ಬಂದ್ ರೂಪಾಯಿ ಇದೇ.
ಚಿನ್ನ.
ಚಿನ್ನದ ಯಾರ ಕಟ್ಬೇಕು?
ಎಷ್ಟು ಅಲ್ಲಿಗೆ?
ನೀನೇನು
ನಿಮ್ಮ ಚಿನ್ನದ ಕಟ್ಟಿದಾರ?
ನೀನೇನು ಕೊಡ ಬಿಡ್ಲ, ನಂಗೆ ಏನು ಬೇಡ ಕಣ.
ಇಲ್ಲ, ಚಿನ್ನದ್ದು ಬೆಳ್ಳಿದ್ ಹಿಂಗ್ಯಾರ ಕಟ್ಬೇಕು ಸರ್.
ಬೇಡವಾ?
ನಿಮ್ಮ ಚಿನ್ನದ ಕಟ್ಟಿದಾರ?
ನೀನೇನು ಕೊಡ ಬಿಡ್ಲ, ನಂಗೆ ಏನು ಬೇಡ ಕಣ.
ಇಲ್ಲ, ಚಿನ್ನದ್ದು ಬೆಳ್ಳಿದ್ ಹಿಂಗ್ಯಾರ ಕಟ್ಬೇಕು ಸರ್.
ಬೇಡವಾ?
ಚಾಕಿ ಕೊಟ್ಬಿಡು ಅಕ್ಕನಿಗೆ.
ಕಾಸು ಕೊಟ್ಬಿಡು ತಗೋ, ಕಾಸು ಕೊಟ್ಬಿಡು.
ನೀನೇ ಮಡಿಕಪ್ಪ, ಜಬ.
ನೋಡಿ, ಇರು, ಇರು, ಕೊಡ್ತಾನೆ.
ಜಬ ಮಡಿಕೋ.
ಕಾಸು ಕೊಡ್ತೀಯ, ಚಾಕಿ ಕೊಡ್ತೀಯ ಅಕ್ಕನ್ಗೆ?
ಚಾಕಿ ಅವ್ನ ಫೇವ್ರೇಟು.
ನೆಕ್ಸ್ಟ್ ಇವಾಗ ಇನ್ನೊಬ್ಬ ತಮ್ಮ ಬಂದಿದ್ದ.
ಇವನು ಬಂದುಬಿಟ್ಟು ನಮ್ಮ ದೊಡ್ಡಪ್ಪನ ಮಗ, ನಮ್ಮ ಪಪ್ಪ ಅವರ ಅಣ್ಣನ ಮಗ ಇವನು. ಸೊ ಅವನು ಮಳೇಲಿ ನೆನ್ಕೊಂಡು ಬಂದಿದ್ದ. ರಾತ್ರಿ ಎಂಟೂವರೆ ಏನೋ ಬಂದಾಗ ಅವನು ತುಂಬ ಮಳೆ ಜೋರಾಗಿ ಬರ್ತಾಯಿತ್ತು, ಅವಾಗ ಬಂದಿದ್ದ. ಆಮೇಲೆ ಅವನಿಗೂ ಕೂಡ ರಾಖಿ ಕಟ್ಟಿ ಅವನಿಗೂ ಕೂಡ ಊಟ ಹಾಕ್ಕೊಟ್ಟೆ. ಅದಾದಮೇಲೆ ಇರೋ ಹೋಗುವೆ, ಮಳೆ ಬರ್ತಾಯಿದೆ, ಬೆಳಗ್ಗೆ ಹೋಗುವೆ, ಇಲ್ಲಿಂದನೇ ಹೋಗುವೆ ಡ್ಯೂಟಿಗೆ ಅಂತ ಅಂದೆ. ಇಲ್ಲ, ಅಷ್ಟು ಬೇಗ ಎದ್ದು ಹೋಗ್ಬೇಕು ಡ್ಯೂಟಿಗೆ, ಆಗಲ್ಲ ಹೋಗ್ತೀನಿ ಅಂತ ಅಂದ. ಆಮೇಲೆ ಚಾಕ್ಲೇಟ್ ತಂದಿದ್ದ, ನಿಶುಗೆ ಕೊಟ್ಟ ಅದನ್ನು. ಸೊ ಅದಾದಮೇಲೆ ಇಲ್ಲ ಹೊರಡ್ತೀನಿ ಮನೆಗೆ ಅಂತ ಅಂದ. ಸರಿ ಆಯಿತು, ಹುಷಾರಾಗಿ ಹೋಗು ಅಂತ ಅಂದ್ಬಿಟ್ಟು ಕಳಿಸ್ಕೊಟ್ವಿ ಅವನ್ನ. ಅದಾದಮೇಲೆ ಅವ್ರ ಮಾಮನ್ಗೆ ಅವನು ಪಪ್ಪಿ ಕೊಡ್ತಾ ಇದ್ದ ನಿಶು.
ಇದೊಂದು ಪುಟ್ಟ ವ್ಲಾಗ್ ಆಗಿರುತ್ತೆ. ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೆ ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ till then take care and lots of love. Bye.